ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ನಿಶ್ಚಲವೆಂಬ ಕೊಳದಿ ಮಿಂದು ನಿರ್ಮಲವೆಂಬ ಮಡಿಯನ್ನೊಟ್ಟು, ನಿಶ್ಚಲವೆಂಬ ಕೊಳದಿ ಮಿಂದು ನಿರ್ಮಲವೆಂಬ ಮಡಿಯನ್ನೊಟ್ಟು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು, ಚಿತ್ಕಳೆ ಎಂಬ ಹೊಂಬೆಳಕಲ್ಲಿ ಚಿದಾನಂದನೊಡಗೂಡು, ತನ್ಮಯದಿ ಓಲಾಡು, ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಭೂತಂಗಳೈದನು ಕಟ್ಟಿ ಇಂದ್ರಿಯಂಗಳೈದನು ಮೆಟ್ಟಿ, ಭೂತಂಗಳೈದನು ಕಟ್ಟಿ ಇಂದ್ರಿಯಂಗಳೈದನು ಮೆಟ್ಟಿ, ಗುರುಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೆ ಏರಿ, ಗುರುಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೆ ಏರಿ, ಪರಮ ಪಾವನ ಸುಂದರ ಸ್ಪರ್ಶ, ಪರಮ ಪಾವನ ಸುಂದರ ಸ್ಪರ್ಶ, ದರ್ಶನ ಭವಹರಣ, ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ದೃಷ್ಟಿಯಿಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು. ದೃಷ್ಟಿಯಿಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು. ಲಿಂಗಾಂಗ ಸಮರಸವಾಗೆ ಅಂಗಾಂಗ ಲಿಂಗವು ನೋಡು. ಲಿಂಗಾಂಗ ಸಮರಸವಾಗೆ ಅಂಗಾಂಗ ಲಿಂಗವು ನೋಡು. ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯನು ನೀನು. ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯನು ನೀನು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಇದು ಯಾರೋ ಒಬ್ಬರು ಅಪರಿಚಿತರು ಬರೆದಂತಹ ಒಂದು ಹಾಡು. ನನಗೆ ಇದು ಥಿಯಾಸಾಫಿಕಲ್ ಸೊಸೈಟಿಯ ಸದಸ್ಯರಿಂದ ಸಿಕ್ತು. ಸ್ವಲ್ಪ ಮಾರ್ಪಾಡು ಮಾಡಿದೆ, ಅಂದರೆ ಅದು ಸ್ವಲ್ಪ ಬೇರೆ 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 ಬೇರೆ, ಅಂದರೆ ಶಬ್ದಗಳು ಸರಿಯಾಗಿ ಜೋಡಣೆ ಆಗಿರಲಿಲ್ಲ ಕೆಲವು ನುಡಿಯಲ್ಲಿ. ಅದನ್ನು ಹೊಂದಿಸಿ ಇದನ್ನು ಸಿಡಿನಲ್ಲೂ ಹಾಡಿದ್ವಿ. ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ ನಿಮಗೆ. ಬಹಳ ಅದ್ಭುತವಾದಂಥ ಹಾಡು. ಧ್ಯಾನ ಅನ್ನುವಂಥದ್ದೇ ಇವತ್ತಿನ ಕಾಲದಲ್ಲಿ ತುಂಬ ಜನರಿಗೆ ರೋಮಾಂಚನವನ್ನ, ಸಂತೋಷವನ್ನ ಉಂಟು ಮಾಡ್ತಕ್ಕಂಥ ಸಂಗತಿ. ಬೇರೆ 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 ಪದ್ಧತಿಗಳಲ್ಲಿ ಧ್ಯಾನವನ್ನು ಹೇಳ್ಕೊಡ್ತಾ ಇದ್ದಾರೆ. ಆದ್ರಿಂದ ಧ್ಯಾನ ಅನ್ನುವಂತಹದ್ದೇನಿದೆ ಅದು ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ಅದು ಸಾಬೀತಾಗಿರ್ತಕ್ಕಂಥದ್ದು. ಇಡೀ ಪ್ರಪಂಚದಲ್ಲಿ ಒಂದೇ ಒಂದು ದೇಶ, ಅಂದರೆ ಸುಮಾರು 206 ದೇಶಗಳು ಅಂತ ಇಟ್ಕೊಂಡ್ರೆ 205, 206 ಇರ್ಬೋದು. ಸಣ್ಣ ದೇಶಗಳಿಂದ ಹಿಡ್ಕೊಂಡು ದೊಡ್ಡ ದೇಶಗಳು, ಸಿಂಗಾಪುರದಂತಹ ಸಣ್ಣ ದೇಶಗಳು ಇದ್ದಾವೆ, ಅಮೇರಿಕಾ, ಕೆನಡಾ ಮತ್ತು ರಷ್ಯಾ, ಚೀನಾ. ರಷ್ಯಾ ಬಹಳ ದೊಡ್ಡದು, ನಂಬರ್ 1. ಎರಡನೇದು ಕೆನಡಾ ಬರುತ್ತೆ, ಮೂರನೇದು ಅಮೇರಿಕಾ ಬರ್ಬೋದು. ಅಂದರೆ ಇಂತಹ ದೇಶಗಳೆಲ್ಲ ಇದ್ದಾವೆ. ಈ ಎಲ್ಲೂ ಕೂಡ ಯಾವುದೇ ಧರ್ಮ ಯಾವುದೇ ಮತ ಪಂಥ ಅಥವಾ ಎಷ್ಟೋ ಪದ್ಧತಿಗಳು ಇವೆಲ್ಲವೂ ನಿರ್ಮಿಸಲಾರದಂತಹ ಒಂದು ಒಳ್ಳೆಯ ಜನಾಂಗವನ್ನ ಜಪಾನಿಗರು ಸೃಷ್ಟಿ ಮಾಡಿದ್ದಾರೆ. ಅಲ್ಲಿ ಎರಡು ಧರ್ಮಗಳಿದ್ದಾವೆ, ಸಿಂಟೋ ಧರ್ಮ ಮತ್ತು ಬೌದ್ಧ ಧರ್ಮ. ಬೌದ್ಧ ಧರ್ಮವನ್ನು ಅವರು ನೇರವಾಗಿ ಬೌದ್ಧ ಅಂತ ಹೇಳೋದು, ಆದ್ರೆ ಬುದ್ಧಂದೆಲ್ಲ ಅಳವಡಿಸ್ಕೊಂಡಿದ್ರೆ ಝನ್ ಧ್ಯಾನ ಅನ್ನುವಂಥದ್ದೇ ಝನ್ ಅಂತ ಹೇಳಿ ಅವರು ಅದನ್ನ ಅಳವಡಿಸ್ಕೊಂಡಿದ್ದಾರೆ. ಇವತ್ತು ಅಲ್ಲಿಗೆ ಹೋಗಿ ಬಂದವರೆಲ್ಲರೂ ಅಮೇರಿಕಾದವರಿಂದ ಹಿಡ್ಕೊಂಡು ಭಾರತದವರೆಗೆ ಎಲ್ಲರೂ ಕೂಡ ಜಪಾನ್ ದೇಶದ ನಾಗರಿಕತೆ, ಜಪಾನ್ ದೇಶದ ಸ್ವಚ್ಛತೆ, ಜಪಾನ್ ದೇಶದ ಪ್ರಾಮಾಣಿಕತೆ ಮತ್ತು ಜಪಾನ್ ದೇಶದ ಶಿಸ್ತು, ಸಮಯ ಪಾಲನೆ, ಶಿಕ್ಷಣ ಎಲ್ಲವನ್ನೂ ಮೆಚ್ಕೊಂಡಿದ್ದಾರೆ. ಜಪಾನನ್ನು ಟೀಕಿಸುವ ಪ್ರಾಯಶಃ ಯಾವ ದೇಶವೂ ಅಥವಾ ಯಾವ ವ್ಯಕ್ತಿ ನನಗಿನ್ನೂ ಸಿಕ್ಕಿಲ್ಲ, ಇರ್ಬೋದೇನೋ. ಯಾಕಂದ್ರೆ ಮನುಷ್ಯ ಜಗತ್ತು ಅಂದಮೇಲೆ, ಭೂಮಿ ಅಂದಮೇಲೆ ದೇಶಗಳಿರ್ಬೋದು. ಒಂದು 95% ಚೆನ್ನಾಗಿದ್ದು 5% ದೋಷ ಇದ್ರೆ ಏನು ತೊಂದರೆ ಇಲ್ಲ. ಈಗ ಬೇರೆ ದೇಶಗಳ ಪರಿಸ್ಥಿತಿ ಏನಾಗ್ತಿದೆ ಅಂದ್ರೆ, ಅಲ್ಲಿ 35% ಒಳ್ಳೇದಿದ್ದು 65% ಕೆಟ್ಟದ್ದಿದ್ದಾಗ ಅಥವಾ ಸಮಸ್ಯೆಗಳಿದ್ದಾಗ ಅದನ್ನು ಒಳ್ಳೆ ದೇಶ ಅಥವಾ ಒಳ್ಳೆ ನಾಗರಿಕತೆ ತುಂಬಾ ಚೆನ್ನಾಗಿ ತೃಪ್ತಿಯಾಗಿದ್ದಾರೆ ಅಂತ ಕರೆಯೋಕ್ಕಾಗಲ್ಲ. ಆದರೆ ಜಪಾನ್ ದೇಶ ಮತ್ತು ಕೆಲವು ದೇಶಗಳು, ಸಣ್ಣ ಪುಟ್ಟ ದೇಶಗಳು, ಜಪಾನ್ ದೊಡ್ಡದೇ, ಅಂದ್ರೆ ಸುಮಾರು ಜಪಾನ್ ದೇಶದ ಜನಸಂಖ್ಯೆ 12 ಕೋಟಿ ಇದೆ. ಆದ್ರೆ ಅವರು ಇತರೆ ಧರ್ಮೀಯರಿಗೆ ಒಳಗಡೆ ಬಿಟ್ಕೊಂಡಿಲ್ಲ. ಪ್ರಾಯಶಃ ಅದಕ್ಕೆ ಅಷ್ಟು ಚೆನ್ನಾಗಿ ಯಶಸ್ವಿ ಆಗಿದ್ದಾರೆ ಅಂತ ಕಾಣುತ್ತೆ. ಅವರು ಈ ಧ್ಯಾನ ಅನ್ನುವಂಥ ಪದ್ಧತಿಯಲ್ಲಿ ಸಣ್ಣ ಮಕ್ಕಳಿಂದಾನೇ ಕಲಿಸಿ ಶೌರ್ಯ ಮತ್ತು ಧ್ಯಾನ. ಅಲ್ಲಿ ನೀವೆಲ್ಲ ಕೇಳಿರ್ಬೇಕು, ಕರಾಟೆ, ಆಮೇಲಿಂದ ಇನ್ನೂ ಬೇರೆ ಬೇರೆ ಕುಸ್ತಿ ಪದ್ಧತಿಗಳು ಅವರಲ್ಲಿ ಇದೆ. ಮತ್ತು ತುಂಬಾ ಗಟ್ಟಿಮುಟ್ಟಾದ ಜಟ್ಟಿಗಳು, ಅವ್ರ ಅಂಥವ್ರನ್ನೆಲ್ಲ ತಯಾರು ಮಾಡಿದಂತಹ ದೇಶ. ಅಂದ್ರೆ ಸ್ಪೋರ್ಟ್ಸ್ಗೋಸ್ಕರ ಅಲ್ಲ, ಸ್ಪೋರ್ಟ್ಸಲ್ಲೂ ಇದ್ದಾರೆ, ಆದ್ರೆ ಬೇರೆ ದೇಶದಷ್ಟು ಸ್ಪೋರ್ಟ್ಸಲ್ಲಿ ಏನೋ ಅವ್ರು ಇದ್ದಂಗೆ ಕಾಣಲ್ಲ. ಅಲ್ಲಿ ಎಷ್ಟೋ ವರ್ಷಗಳ ಕಾಲ ಮಾಂಸಾಹಾರ ನಿಷೇಧ ಆಗಿತ್ತು, ರಾಜರೇ ನಿಷೇಧ ಮಾಡಿದ್ರು. ಆಮೇಲೆ 19ನೇ ಶತಮಾನದಲ್ಲಿ ಆಹಾರದ ನಿಷೇಧ ತೆಗೆದಾಕ್ತಾರೆ, ಅಲ್ಲಿ ಮಾಂಸಾಹಾರ ಮಾಡ್ತಾರೆ, ಆದರೆ ಮಾಂಸಾಹಾರ ಕಡಿಮೆ, ಸಸ್ಯಾಹಾರನೇ ಜಾಸ್ತಿ ಇದೆ ಅಂತ ಕಾಣುತ್ತೆ, ಗೊತ್ತಿಲ್ಲ ನನಗೆ. ಆದರೆ ಸಂಸ್ಕೃತಿ ವಿಷಯದಲ್ಲಿ, ನಾಗರಿಕತೆ ವಿಷಯದಲ್ಲಿ ಮತ್ತು ಏನಿವತ್ತು ಬೇರೆ ಬೇರೆ ದೇಶದ ಸಮಸ್ಯೆಗಳು, ಭಯೋತ್ಪಾದನೆ, ಆಮೇಲಿಂದ ಅನಕ್ಷರತೆ, ಅತ್ಯಾಚಾರ, ಅನಾಚಾರಗಳು, ಆಮೇಲೆ ಶೋಷಣೆ, ಹೆಣ್ಣು ಮಕ್ಕಳ ಶೋಷಣೆ ಇರ್ಬೋದು, ಅಥವಾ ಕೆಳಜಾತಿಯವರ ಅಥವಾ ಯಾವುದಾದ್ರೂ ಗುಲಾಮಗಿರಿ ಪದ್ಧತಿಯ ಮೂಲಕ ಇರ್ಬೋದು, ಇದು ಯಾವುದೂ ಕೂಡ ಜಪಾನ್ ದೇಶದಲ್ಲಿ ಇಲ್ಲ.
ಮತ್ತು ತಂತ್ರಜ್ಞಾನದಲ್ಲಿ ತುಂಬ ಮುಂದೆ ಹೋಗಿದ್ದಾರೆ. ಯುದ್ಧಾಕಾಂಕ್ಷಿಗಳಾಗಿದ್ರು ಅವರು. ಹಿಂದೆ ಒಂದು ಕಾಲಕ್ಕೆ ಯುದ್ಧ ಪಿಪಾಸುಗಳಾಗಿದ್ರು. ಒಂದನೇ ಮಹಾಯುದ್ಧ ಮತ್ತು ಎರಡನೇ ಮಹಾಯುದ್ಧದಲ್ಲಿ ಬಹಳ ಯುದ್ಧ ಮಾಡಿದ್ದಾರೆ. ಚೀನಾದವ್ರನ್ನ ಬಗ್ಗು ಬಡ್ದಿದ್ದಾರೆ ಎಷ್ಟೋ ಸಾರಿ. ಚೀನಾದವ್ರು ಜಾಸ್ತಿ ಜನ ಇದ್ರು ಕೂಡ ಅಮೇರಿಕ ಇನ್ನು ಜಪಾನ್ ದೇಶದವ್ರು ಚೀನಾನ ತಮ್ಮ ಹದ್ದುಬಸ್ತಲ್ಲಿ ಇಟ್ಕೊಳ್ಳೋ ಅಷ್ಟರ ಮಟ್ಟಿಗೆ ಅದನ್ನು ಕಂಟ್ರೋಲ್ ಮಾಡಿದ್ರು. ಆದರೆ ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಬಿದ್ದ ಮೇಲೆ ಅವರು ತಮ್ಮ ಸಂಪೂರ್ಣ ಯುದ್ಧ ಪಿಪಾಸೆಯನ್ನು ಬಿಟ್ಬಿಟ್ರು. ಬಿಟ್ಟರು ಅಷ್ಟೇ ಅಲ್ಲ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಪರಮಾಣುನಲ್ಲಿ ವಿದ್ಯುತ್ ಚೆನ್ನಾಗಿ ತಯಾರು ಮಾಡ್ಕೊಂಡಿದ್ದಾರೆ ಅವರು. ಪರಮಾಣು ವಿದ್ಯುತ್ ಬಹಳ ಮಾಡ್ಕೊಂಡಿದ್ದಾರೆ. ಅಲ್ಲಿ ಒಂದು ಸುದ್ದಿ ಇದೆ, ಬ್ಯಾಟ್ರಿ ಏನು ಈಗ ನಾವು electric vehicles, electric EV ಅಂತ ಏನು ಹೇಳ್ತಾ ಇದ್ದೀವಲ್ಲ, ನಮ್ಮಲ್ಲಿ ಕಾರ್ಗಳು ಬಂದಿದೆ, ಅಲ್ಲಿ ಲಾರಿಗಳನ್ನು ಕೂಡ ಈ ಪರಮಾಣು ವಿದ್ಯುತ್ತಿಂದಾನೇ ನಡೆಸ್ತಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಸುಮಾರು 800 ಕಿಲೋಮೀಟರ್ವರೆಗೆ ಲಾರಿಗಳನ್ನ ನಡೆಸ್ಕೊಂಡು ಹೋಗುವಷ್ಟು ಸಾಮರ್ಥ್ಯದ ಬ್ಯಾಟ್ರಿಗಳನ್ನ ಅವ್ರು ತಯಾರು ಮಾಡಿದ್ದಾರೆ ಅಂತ ಸುದ್ದಿ ಕೇಳಿದ್ದೀನಿ. ಅದಿರಬಹುದು, ಅದು ಅಧಿಕೃತವಾದ ಸುದ್ದಿ ಅಲ್ಲ. ಆದರೆ ಈ ಇಷ್ಟೊತ್ತು ಬೇರೆ ಬೇರೆ ವಿಷಯದ ಪ್ರಾಮಾಣಿಕತೆ, ಶಿಸ್ತು, ಸಮಯ ಪಾಲನೆ, ಅದು ಸರ್ಕಾರದಿಂದ ಹಿಡ್ಕೊಂಡು ಖಾಸಗಿವರೆಗೆ ಎಲ್ಲ ಜನರಲ್ಲಿ, ಸಣ್ಣವರಿಂದ ಹಿಡ್ಕೊಂಡು ದೊಡ್ಡವರವರೆಗೆ ಅದು ಬಂದಿದೆ ಅನ್ನೋದಕ್ಕೆ ಕಾರಣ ಧ್ಯಾನ ಪದ್ಧತಿ. ತಮ್ಮ ಒಳಗಿನ ಆತ್ಮಶಕ್ತಿಯನ್ನು ಜಾಗೃತಿ ಮಾಡ್ಕೊಳ್ಳೋದು ಧ್ಯಾನದಲ್ಲಿ ಮುಖ್ಯವಾಗಿ ಅದೇನೆ. ನಮಗೆ ಏನ್ ಬಿಡಕ್ ಸಾಧ್ಯ ಆಗ್ತಾ ಇಲ್ಲ, ದುಶ್ಚಟಗಳನ್ನು ಕೆಲವರು ಬಿಡಕ್ ಸಾಧ್ಯ ಆಗ್ತಿಲ್ಲ, ದುರ್ಗುಣಗಳನ್ನು ಕೆಲವರು ಬಿಡಕ್ ಸಾಧ್ಯ ಆಗ್ತಾ ಇಲ್ಲ, ಎಲ್ಲ ಗೊತ್ತಿದೆ, ತಪ್ಪು ಅಂತ ಗೊತ್ತಿದೆ, ಮಾಡದೇ ಇರೋಕ್ ಆಗ್ತಾ ಇಲ್ಲ, ಆಮೇಲಿಂದ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಬಹಳ ಜನರಿಗೆ ಸಮಸ್ಯೆ, ಕ್ಯಾನ್ಸರ್ ಮುಂತಾದ ಕಾಯಿಲೆಗಳು ಅತಿಯಾಗಿ ಹಬ್ಬುತ್ತಾ ಇದೆ. ಆಮೇಲೆ ಅನಿಶ್ಚಿತತೆ, ಏಕಾಕಿತನ, ಇದೆಲ್ಲವಕ್ಕೂ ಉತ್ತರ ಸಿಗ್ಬೇಕಂದ್ರೆ ಧ್ಯಾನ. ಅದನ್ನೇ ಈ ಹಾಡಲ್ಲಿ ಹೇಳೋದು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲೇ ನೀನು ನೋಡು, ನಿನ್ನಲ್ಲೇ ನೀನು ಹುಡುಕಳಪ್ಪ ಶಿವನನ್ನ, ಹೊರಗೆಲ್ಲ ಹುಡ್ಕಕ್ ಹೋಗ್ಬೇಡ. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಅವಾಗಲೇ ಮನಸ್ಸಿಗೆ ಶಾಂತಿ ಸಿಗೋದು. ಧ್ಯಾನದಿಂದ ಮಾತ್ರ ಮನಸ್ಸಿಗೆ ಶಾಂತಿ ಸಿಗ್ತಕ್ಕಂಥದ್ದು. ನಿಶ್ಚಲವೆಂಬ ಕೊಳದಿ ಮಿಂದು, ನಿರ್ಮಲವೆಂಬ ಮಡಿಯನುಟ್ಟು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ನಿಶ್ಚಲವೆಂಬ ಕೊಳದಿ ಮಿಂದು, ನಿಶ್ಚಲ ಅಂದ್ರೆ ಚಂಚಲತೆಯನ್ನು ಕಡಿಮೆ ಮಾಡ್ಕೊಳ್ಳೋದು, ಏಕಾಗ್ರತೆ. ನಿಶ್ಚಲವೆಂಬ ಕೊಳ, ಸ್ನಾನ ಮಾಡೋದಿಲ್ಲ ಅಂದ್ರೆ ನಿಶ್ಚಲತೆ, ತನ್ನೊಳಗೆ ಸ್ನಾನ, ಚಂಚಲತೆಯನ್ನು ಕಡಿಮೆ ಮಾಡ್ಕೋ ಅಂದ್ರೆ ಪ್ರಾಣಾಯಾಮವನ್ನು ರೂಢಿ ಮಾಡ್ಕೊಳ್ಳೇಬೇಕು ನೀವು. ಅಲ್ಲಿ ಪ್ರಾಣಾಯಾಮ ರೂಢಿ ಮಾಡ್ಕೊಂಡಿದ್ದಾರೆ ಅವ್ರು.
ಸಣ್ಣ ಮಕ್ಳಿಗೂ ಕೂಡ ಪ್ರಾಣಾಯಾಮ ಕಲಿಸ್ತಾರ. ಅದೇ ಬೇರೆ ಬೇರೆ ತುಂಬಾ ಅದರಲ್ಲೂ ತುಂಬಾ ಚೆನ್ನಾಗಿ ವಿಕಾಸ ಮಾಡಿದ್ದಾರೆ. ನಮ್ಮಂಗೆ ಸಾಂಪ್ರದಾಯಿಕ ಪ್ರಾಣಾಯಾಮ ಪದ್ಧತಿಗಳಿಗೆ ಅವ್ರು ಅಂಟ್ಕೊಂಡಿದ್ದಾರೆ ಅಂತಲ್ಲ, ಅದಕ್ಕೆ ತುಂಬಾ ಚೆನ್ನಾಗಿ ಬೇರೆ ಬೇರೆ ಶಾರೀರಿಕ ಶ್ರಮ ಆಗ್ತಕ್ಕಂಥ ಆಟಗಳನ್ನ, ಎಕ್ಸಸೈಸ್ಗಳನ್ನ ಮಾಡಿಕೊಂಡು ಪ್ರಾಣವನ್ನ ಅತ್ಯಂತ ಗಟ್ಟಿಯಾಗಿ ಇಟ್ಕೊಳ್ತಾರೆ. ನನಗೆ ಅದೇ ಆಶ್ಚರ್ಯ ಆಗೋದು. ಆಹಾರ ಪದ್ಧತಿನಲ್ಲಿ ಮಾತ್ರ ತುಂಬಾ ವಿಚಿತ್ರ ಇದ್ದಾರೆ ಅವರು ಕೂಡ. ಚೀನಾದ ಅಣ್ಣ ತಮ್ಮಂದ್ರ ಆಗೋಗ್ಬಿಟ್ಟಿದ್ದಾರೆ ಹೆಚ್ಚು ಕಡಿಮೆ ಜಪಾನೀಸ್ ಕೂಡ ಆಹಾರ ಪದ್ಧತಿನಲ್ಲಿ. ಆದ್ರೆ ಆ ಮನಸ್ಸನ್ನ ಮತ್ತು ದೇಹವನ್ನ ತಯಾರು ಮಾಡೋದ್ರಲ್ಲಿ ಅವರು ಅದ್ಭುತವಾಗಿದ್ದಾರೆ. ಅದಕ್ಕೆ ಅದು ಹೇಗೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದನ್ನು ಇನ್ನೂ ಸ್ವಲ್ಪ ಅಧ್ಯಯನ ಮಾಡಬೇಕು. ನನಗೆ ನನ್ನ ಇತಿಮಿತಿ ಒಳಗೆ ಜಾಸ್ತಿ ಅಧ್ಯಯನ ಮಾಡೋಕ್ಕಾಗಿಲ್ಲ. ವಿಶ್ವೇಶ್ವರ ಭಟ್ರು ವಿಶ್ವವಾಣಿಯಲ್ಲಿ ಬಹಳಷ್ಟು ಬರೆದ್ರು, ಜಪಾನ್ ದೇಶದ ಬಗ್ಗೆ ಬರೀತಾ ಇದ್ದಾರೆ, ಇನ್ನೂ ಬರೀತಿದ್ದಾರೆ. ಆದರೆ ಅದ್ಭುತವಾದ ಬರೀ ವಿಶ್ವೇಶ್ವರ ಭಟ್ರು ಒಬ್ಬರೇ ಅಲ್ಲ, ಬೇರೆಯವರು ಕೂಡ ಜಪಾನ್ಗೆ ಏನು ಹೋಗಿ ಬಂದಿದ್ದಾರೆ. ಅವರೆಲ್ಲರ ಅನುಭವ ಒಂದೇ ತರ ಇದೆ ಹೆಚ್ಚು ಕಡಿಮೆ. ಬೇರೆ ಬೇರೆ ಪ್ರದೇಶದಲ್ಲಿದ್ದರೂ ಕೂಡ, ಬೇರೆ ಬೇರೆ ಜನಾಂಗದವ್ರು ಬರೆದ್ರು ಕೂಡ ಅವರೆಲ್ಲರೂ ಒಂದೇ ರೀತಿ ಬರೆದಿದ್ದಾರೆ, ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಧ್ಯಾನ ಪದ್ಧತಿಯನ್ನು ವಿಕಾಸ ಮಾಡಿಕೊಂಡು ಅದ್ಭುತವಾಗಿ ಬದುಕ್ತಿರುವ ಏಕೈಕ ರಾಷ್ಟ್ರ ಅಂತಲೂ ಹೇಳ್ಬೋದು ಅದನ್ನ. ಅದೊಂದೇ ರಾಷ್ಟ್ರ ಅಷ್ಟು ಚೆನ್ನಾಗಿ ಬದುಕ್ತಾ ಇರ್ತಕ್ಕಂಥದ್ದು. ನಿಶ್ಚಲವೆಂಬ ಕೊಳದಿ ಮಿಂದು, ನಿರ್ಮಲ ಅಂದ್ರೆ ಸ್ವಚ್ಛ, ನಿರ್ಮಲವೆಂಬ ಮಡಿಯನ್ನುಟ್ಟು ಎದ್ದು ಕರ್ಕೊಂಡೋಗಮ್ಮ, ಕರ್ಕೊಂಡು ಹೋಗ್ತೀನಿ, ಯಾಕೆ ಮಾತಾಡ್ತೀನಿ. ನಿರ್ಮಲವೆಂಬ ಮಡಿಯನ್ನುಟ್ಟು ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ಇವು ತಾಯಂದ್ರೆ ಕಲಿಸ್ಬೇಕು ಮಕ್ಳಿಗೆ, ಸುಮ್ಮನೆ ಕೂರೋದು ಕಲಿಸ್ಬೇಕು ಮೊದಲು, ಗೊತ್ತಾಯ್ತಲ್ವಾ? ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ನಿರಾಕಾರ ಶಿವನನ್ನ ನೀನು ಮೂರ್ತಿ ರೂಪದಲ್ಲಿ ನೋಡೋದಕ್ಕಿಂತ ಓಂಕಾರ ಮಧ್ಯದಿ ನೋಡು ಅಂತ ಹೇಳ್ತಾ ಇದ್ದಾರೆ. ಇನ್ನು ಧ್ಯಾನಕ್ಕೆ ಸಿದ್ಧತೆ ಹೇಳ್ತಾರೆ ಎರಡನೇ ನುಡಿಯಲ್ಲಿ. ಭೂತಂಗಳ ಐದನು ಕಟ್ಟಿ, ಇಂದ್ರಿಯಂಗಳ ಐದನು ಮೆಟ್ಟಿ, ಗುರುಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೆ ಏರಿ. ಭೂತಗಳು ಅಂದ್ರೆ ಪಂಚಭೂತಗಳು. ಪಂಚಭೂತಗಳಿಗೆ ತಮ್ಮದೇ ಆದಂಥ ವಿಕಾರಗಳಿದೆ. ಭೂಮಿಗೆ ತನ್ನದೇ ಆದ ವಿಕಾರ ಇದೆ, ನೀರಿಗೆ ತನ್ನದೇ ಆದ ವಿಕಾರ ಇದೆ, ಅಗ್ನಿಗೆ ತನ್ನದೇ ಆದ ವಿಕಾರ ಇದೆ, ವಾಯುವಿಗೂ ಕೂಡ ತನ್ನದೇ ಆದ ವಿಕಾರ ಇದೆ. ವಾಯು ಅಗ್ನಿ ಸೇರ್ಕೊಂಡ್ರೆ ವಾಯು ಒಂದೇ ವಿಕಾರ ಆಗೋದು ಕಡಿಮೆ, ಅಗ್ನಿ ಸೇರ್ಕೊಳ್ಳುತ್ತಲ್ಲಿ. ಆ ವಾಯು ಮತ್ತು ಅಗ್ನಿ ಸೇರ್ಕೊಂಡ್ರೆ ನಿಮಗೆ ನೋವು, ಉರಿ, ತಾಪ, ಹಿಂಸೆ ಎಲ್ಲ ಆಗೋದು ಈ ವಾಯು ಮತ್ತು ಅಗ್ನಿಯಿಂದ. ಈ ಅವಕ್ಕೆ ಇರುವಂತಹ ವಿಕಾರವನ್ನು ಗೆದ್ದು, ಆಕಾಶಕ್ಕೂ ತನ್ನದೇ ಆದ ವಿಕಾರ ಇದೆ, ಅವುಗಳನ್ನ ವಿಕಾರಗಳನ್ನು ಗೆಲ್ಲುವ ಪ್ರಯತ್ನ, ಅವುಗಳನ್ನು ಮೆಟ್ಟೋದು ಅಂದ್ರೆ ಅದೇ. ಭೂತಂಗಳ ಐದನ್ನು ಮೆಟ್ಟಿ, ಇಂದ್ರಿಯಂಗಳ ಐದನು, ಭೂತಂಗಳ ಐದನ್ನು ಕಟ್ಟಿ, ಅಂದ್ರೆ ನಿಯಂತ್ರಣ ಮಾಡಿ, ಕಟ್ಟೋದನ್ನ ನಿಯಂತ್ರಣ ಮಾಡಿ. ಇಂದ್ರಿಯಂಗಳ ಐದನ್ನು ಮೆಟ್ಟಿ, ಮೆಟ್ಟಿ ಅಂದ್ರೆ ನಿಯಂತ್ರಣ ಮಾಡಿ, ಕಟ್ಟಿ, ಅಥವಾ ಅವುಗಳನ್ನು ಗೆದ್ದು, ಮೆಟ್ಟೋದಂದ್ರೆ ಗೆಲ್ಲೋದು. ಗುರುಮಂತ್ರವನ್ನು ಪಠಿಸಿ ಅಂದ್ರೆ ಗುರುವಿನ ಉಪದೇಶ.
ಈಗ ಗುರುವಿನ ಉಪದೇಶ ಪುಸ್ತಕದ ರೂಪದಲ್ಲಿ ಮತ್ತು ಬೇರೆ ಬೇರೆ ಭಾಷಣಗಳ ರೂಪದಲ್ಲಿ ಕೇಳೋದು ಬೇರೆ. ಆದರೆ ಪ್ರತಿಯೊಬ್ಬ ಶಿಷ್ಯನು ತನ್ನ ಅಂತರಂಗದ ಸಮಸ್ಯೆಗಳನ್ನ ಗುರುವಿನ ಹತ್ತಿರ ನಿವೇದಿಸಿಕೊಂಡು ಅವುಗಳಿಗೆ ಉತ್ತರ ಪಡ್ಕೊಳ್ಳೋದು ಬೇರೆ. ಅದು ಅಂದ್ರೆ ಆಧ್ಯಾತ್ಮಿಕ ಸಮಸ್ಯೆಗಳು, ದೈಹಿಕ ಸಮಸ್ಯೆಗಳಲ್ಲ. ದೈಹಿಕ ಸಮಸ್ಯೆಗೆ ಗುರು ಉತ್ತರ ಕೊಡ್ಬೋದು, ಡಾಕ್ಟರ್ ಉತ್ತರ ಕೊಡ್ಬೋದೇನೋ, ಬೇರೆ ಬೇರೆ ಉತ್ತರ ಕೊಡ್ಬೋದು. ಆದರೆ ಆಧ್ಯಾತ್ಮಿಕ ಸಮಸ್ಯೆಗಳು ಬರ್ತವೆ, ಮನಸ್ಸಿನ ಚಂಚಲತೆ, ಬೇರೆ ಬೇರೆ, ಅವುಗಳನ್ನು ಗೆಲ್ಲಬೇಕಾದ್ರೆ ಗುರು ಉಪದೇಶ ಮಾಡ್ತಕ್ಕಂಥದ್ದು ಗುಟ್ಟಾಗಿರ್ತದೆ. ಅದು ಎಲ್ಲರಿಗೂ ಒಂದೇ ನಿಯಮನೂ ಇರಲ್ಲ, ಎಲ್ಲರಿಗೂ ಒಂದೇ ಇರಲ್ಲ. ಅದಕ್ಕೆ ಅವರವರ ಸಾಮರ್ಥ್ಯ, ಅವರವರ ಸಾಧನಾ ಪದ್ಧತಿ ಎಲ್ಲ ನೋಡ್ಕೊಂಡು ಗುರು ಹೇಳ್ಕೊಡ್ತಾನೆ. ಗುರು ಮಂತ್ರ ಅದೇ ಮಂತ್ರ ಆಗತ್ತೆ. ಗುರು ಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೆ ಏರಿ. ಗಮ್ಯಸ್ಥಾನ ಅಂದ್ರೆ ಮುಟ್ಟುವಂತ ಸ್ಥಾನ. ಕೆಲವರು ಹೃದಯದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸ್ಬೋದು, ವಿಶುದ್ಧಿ ಚಕ್ರದಲ್ಲಿ ಇಲ್ಲಿ ಧ್ವನಿಪೆಟ್ಟಿಗೆ ಹತ್ರ ಅಲ್ಲಿ ನೀವು ವಿಕಾಸ ಏನೋ ಮನಸ್ಸನ್ನು ಕೇಂದ್ರೀಕರಿಸ್ಬೋದು. ಇಲ್ಲಿ ಆಜ್ಞಾಚಕ್ರ ಅಂತ ಕರೀತಾರೆ ಅದಕ್ಕೆ, ಅಲ್ಲಿ ಕೇಂದ್ರೀಕರಿಸಬಹುದು. ಸಹಸ್ರಾರ ಕೊನೆಯದು, ಅಥವಾ ಇನ್ನು ಮೂರು ಚಕ್ರಗಳನ್ನು ಶರಣರು ಹೇಳ್ತಾರೆ ಮುಂದೆ, ಇಲ್ಲಿವರೆಗೂ ಇರಲಿ ಸಹಸ್ರಾರದವರು. ಇವಕ್ಕೆ ಗಮ್ಯಸ್ಥಾನಗಳು, ಮುಟ್ಟಬೇಕಾದ ಸ್ಥಾನಗಳು. ಗಮ್ಯಸ್ಥಾನ, ಗಮ್ಯ ಗುರುಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೆ ಏರಿ. ಏರಿ ಅಂದ್ರೆ ಮನಸ್ಸನ್ನ ಅಲ್ಲಿಗೆ ಮುಟ್ಟಿಸಿ ಅಥವಾ ಪ್ರಾಣಶಕ್ತಿಯನ್ನು ಅಲ್ಲಿಗೆ ಮುಟ್ಟಿಸಿ. ಪರಮಪಾವನ ಸುಂದರ ಸ್ಪರ್ಶ, ಅಲ್ಲಿ ನಿಮಗೆ ಪರಮಪಾವನ ದರ್ಶನ ಆಗತ್ತೆ, ಪರಮಾತ್ಮನ ದರ್ಶನ ಆಗತ್ತೆ. ಅದು ಪರಮಪಾವನ ಸುಂದರ ಸ್ಪರ್ಶ ದರ್ಶನ ಭವಹರಣ. ಅಂತಹ ದರ್ಶನ ಆದ್ರೆ ಮಾತ್ರ ಭವಹರಣ ಆಗತ್ತೆ. ಅದನ್ನು ತಿಳ್ಕೊಬೇಕು ನಾವು. ಭವಹರಣ ಅಂದ್ರೆ ಹುಟ್ಟು ಸಾವುಗಳಿಂದ ಪಾರಾಗೋದು. ಅಥವಾ ಇನ್ನೂ ಅಂತ ತಿಳ್ಕೊಳ್ಳಿ, ಹುಟ್ಟು ಸಾವು ಎಲ್ರಿಗೂ ಪಾರಾಗೇ ಬಿಡುತ್ತೆ ಅಂತಲ್ಲ. ಈ ಜನ್ಮದ ದುಃಖ ನೋವುಗಳನ್ನು ಕಳ್ಕೊಂಡ್ರೂ ಸಾಕು, ಜೊತೆಗೆ ಈ ಜನ್ಮದ ಪ್ರವಾಹವನ್ನು ನಿಯಂತ್ರಣ ಮಾಡಿ ಮುಂದಿನ ಜನ್ಮಕ್ಕೆ ಇನ್ನೂ ಶ್ರೇಷ್ಠ ಜನ್ಮವನ್ನು ಪಡೆಯೋ ಸಾಮರ್ಥ್ಯ, ಅದು ಕೂಡ ಭವ ಗೆದ್ದಂಗೆನೆ. ಏನು ಈ ಸಂಸಾರ ಚಕ್ರದಲ್ಲಿ ಓಡ್ತಾನೇ ಇರ್ತೀವಿ ನಾವು, ಒಂದೇ ದಾಟಿನಲ್ಲಿ ಓಡ್ತಿರ್ತೀವಿ, ಅದನ್ನು ಬದಲಾಯಿಸ್ಕೊಳ್ಳೋದು ಕೂಡ ಅದು ಭವ ನಿವಾರಣೆ ಆದಂಗೆ. ಕೊನೆ ನುಡಿಯಲ್ಲಿ ಹೇಳ್ತಾರೆ, ಬಹಳ ಅದ್ಭುತವಾಗಿ ಹೇಳ್ತಾರೆ. ಕೊನೆ ನುಡಿ, ದೃಷ್ಟಿ ಇಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು. ದೃಷ್ಟಿ ಇಟ್ಟು ಮನದಿ ನೋಡು, ಗುರು ಕೊಟ್ಟ ಘನ ಲಿಂಗ ಅಂತ ಅಲ್ಲಿ ರೆಕಾರ್ಡ್ ಆಗ್ಬಿಟ್ಟಿದೆ. ಘನ ಬೇಡ ಅಲ್ಲೇನ್ ಶಬ್ದ, ಲಿಂಗ ಸಾಕು ಅಂದ್ರೆ ಚೆನ್ನಾಗಿ ಬರುತ್ತೆ. ದೃಷ್ಟಿ ಇಟ್ಟು ಮನದಿ ನೋಡು, ಮನಸ್ಸಿನಲ್ಲಿ ಅಂತರಂಗದ ದೃಷ್ಟಿಯಿಂದ ನೋಡು, ಲಿಂಗದ ಮೇಲೆ ದೃಷ್ಟಿ ಇಟ್ಟು ಮನಸ್ಸನ್ನ ವಿಚಾರ ನೋಡು, ಗುರು ಕೊಟ್ಟ ಲಿಂಗದಲ್ಲಿ ಪರಮಾತ್ಮನ ಕಾಣು.
ದೃಷ್ಟಿ ಇಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು, ಲಿಂಗಾಂಗ ಸಮರಸವಾಗೆ. ಕೆಲವರು ಇದನ್ನು ಹಾಡುವಾಗ ಲಿಂಗಾಂಗ ಸಮರಸವಾಗಿ ಅಂತ ಹಾಡ್ತೀರ, ಹಂಗ ಹಾಡಬಾರ್ದು. ಲಿಂಗಾಂಗ ಸಮರಸವಾಗೆ, ಗೆ ಬರ್ಬೇಕು. ಗೆ ಅಂದ್ರೆ ಆಗಲು ಅಂತ ಅರ್ಥ. ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗವು ನೋಡು. ಆಗ ಪ್ರತಿಯೊಂದು ಅಂಗಾಂಗವೂ ಕೂಡ ಇಂದ್ರಿಯಗಳು ಕೂಡ ಲಿಂಗ ಆಗ್ತಾವಪ್ಪ. ಭಕ್ತ ಮಹೇಶ ಪ್ರಸಾದಿ ಪ್ರಾಣ ಲಿಂಗಿ ಶರಣ ಐಕ್ಯನು ನೀನು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.